ಇರ್ತಾನೆ ಇವಾಗ ಮಚ್ಚ ಹಿಂಗ್ ಹೋದ್ನ ಅವನ ಅಕ್ಕ ಹಿಂಗ್ ಮಲಗಿಸ್ದೆ, ಮನ್ಕಾಳು ಹಿಂಗೆ ಟಚ್ ಆಗಿ ಹಿಂಗೆ ಎದ್ದೋಯ್ತ. ಬಿಲ್ ಹಾ ಪಕ್ಕ ಬೆಳ್ಳದಲ್ಲ ನೋಡು, ನಾನೆಲ್ಲ ಬೆಳ್ಳಕ್ಕಿರೋದು ಅದೋ ಅಲ್ಲ ನೋಡು, ಬೆಳ್ಳಕ್ಕಿರೋದು ಇನ್ನೊಂದು. ನಾನ್ ಬೆಳ್ಳಕ್ಕಿರೋದು ನನ್ ತೋರ್ಸೆ, ನಾನೆಲ್ಲ ಗೌರ್ಮೆಂಟ್ ಕಲರ್ ನಲ್ಲೇ. ನಾನು ಮುನ್ಸಿಪಾಲ್ಟಿ ಅವನು ಅಂದ. ಅದಕ್ಕೆ ನಾನೇನು ಕಾಸು ಕೊಡ್ಬೇಕು ಅಂದ್ರೆ, ಇಲ್ಲ ನಮ್ಮೂರಲ್ಲಿ ಯಾವ ಗಾಡಿ ಬಂದ್ರೂ ಕಾಸು ಕೊಡಬೇಕು.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your L fam, welcome back to video. ಸದ್ಯಕ್ಕೆ ನಾವು ತಿರುಪತಿ ರೀಚ್ ಆಗಿದ್ದೀವಿ. ಅಂದರೆ ತಿರುಪತಿ ದೇವಸ್ಥಾನ ಎಂಟ್ರೆನ್ಸು ಇಲ್ಲಿ ನೋಡಿ, ಚೆಕ್ ಪೋಸ್ಟ್ ನಡೀತಿದೆಯಲ್ಲ, ಇದು ಎಂಟ್ರೆನ್ಸು. ಏನಂತೀರ, ನಾರ್ಮಲ್ ನಡ್ಕೊಂಡು ಹತ್ತೋ ಸ್ಟಾರ್ಟ್ ಮಾಡೋ ಮೆಟ್ಲು ಇಲ್ಲಿ ಹಿಂಗೆ ಹೋಗಿ ಹಿಂಗೆ ಬೇಜಾನ್ಸಿ ಹತ್ತೋಗಿದ್ದೀವಿ. ಇವಾಗ ನಾವು ಹತ್ತು ಹೋಗ್ತಾ ಇಲ್ಲ, ಪ್ಲಸ್ ದರ್ಶನ ಇಲ್ಲ. ಬಾಡಿಗೆ RETURN ಬಾಡಿಗೆ ಆಲ್ಮೋಸ್ಟ್ ಒಂದು ಫೈನಲ್ ಆಗಿದೆ, ಬಟ್ ಕಮ್ಮಿ ಬಾಡಿಗೆ ಅದು. ಅದಕ್ಕೋಸ್ಕರ ಇನ್ನೂ ನೆಗೋಷಿಯೇಬಲ್ ಇದೆ, ಇನ್ನೂ ನೆಗೋಷಿಯೇಟ್ ಮಾಡ್ತಾ ಇದೀವಿ. ಗಾಡಿ ತೆಗಿ ಗಾಡಿ ತೆಗಿ ಅಂತ ಅವರು. ಇಲ್ಲಿ ಗಾಡಿ ತೆಗೆದು ಬಿಡೋಣ. ಇದಕ್ಕಿಲ್ಲೇ ಫೋಟೋ ಶೂಟ್ ಜೈ ಅನ್ಸ್ಕೊಂತ ಇದೀವಿ. ಒಳಗಡೆ ಬಿಡ್ತಾ ಇಲ್ಲ ಗೂಡ್ಸ್ ಗಾಡಿ, ಹಿಂಗೆ ಹೊಲ್ಟೋತೀನಿ ಒಳಕ್ಕ. ಲಾಸ್ಟ್ ಟೈಮ್ ಬಂದಾಗ ಹಿಂಗೆ ಒಳಕ್ಕೆ ಹೋಗಿದ್ವಿ, ಇವಾಗೇನಿಲ್ಲ. ಸದ್ಯಕ್ಕೆ ಬರ್ರಿ, ಬಾಡಿಗೆ ಹತ್ರಕ್ಕೆ ಹೋಗೋಣ ಅಷ್ಟೇ. ಇದೇ ಎಂಟ್ರೆನ್ಸ್ ಜೊತೆ ಬಾಬಾ ಹೋಗೋಣ. ಅಯ್ಯೋ ಇವು ಆಚೆ ಸೆಕೆಕ.
Six point six kilometre loading point.
Loading point six point six.
ಬೋಳಿ ಮಗ ಪೊಲೀಸ್ ಒಂದು ಸತ್ತೋದ್ನಪ್ಪ.
ಏನಂದ?
ಕೇಳಿದೆ ಫಸ್ಟು ಓಕೆ ಅಂದ ಗಾಡಿ ಅಂದೆ.
ಹಾಂ ಹಾಂ
ಸರ್ ಅಲ್ಲಿ ಬರ್ತೈತಲ್ಲ ಬ್ಲೂ ಕಲರ್ ಅದೇ ಗಾಡಿ. ಓ ಬ್ರೋ ಗೂಡ್ಸ್ ಗಾಡಿ not allowed.
ಮೇಲೆ ಗೂಡ್ಸ್ ಗಾಡಿ ಬಿಡೋದಿಲ್ಲ ಅಂತ
ಲೋಡ್ ಇದ್ರೆ ಮಾತ್ರ ಬಿಡ್ತಾರಂತೆ, ಮತ್ತೆ RETURN ಬರೋಕ್ಕಾಗಲ್ಲಂತೆ.
ಹಂಗ.
ಹಾಂ
RETURN ಬಾಡಿಗೆ ಏನಪ್ಪ ಅಂದ್ರೆ ಯಾವುದೋ ಫ್ರೂಟಿನ ಮಾತಾಡ, ಏನು ಬಿಡೋದು ಫ್ರೂಟಿನ ಫ್ರೂಟಿ ಮಾತಾಡಿದ್ದೀವಿ.
ಫ್ರೂಟಿ
ಹೆವಿ ಕಮ್ಮಿ ಕಮ್ಮಿ ಅಂದೆ ಅಂದ್ರೆ ಟಾಟೆ ಏ ಒಂದು ಹತ್ತು ಕಿಲೋ ನಾವು ನಾರ್ಮಲ್ ಆಗಿ ಪೋಟ್ರ್ ಬಾಡಿಗೆ ಮಾಡಲ್ವಾ, ಸಾವಿರದ ಐನೂರು ರೂಪಾಯಿ ಎರಡು ಸಾವಿರ ಹಂಗೆ ಎರಡು ಸಾವಿರ ರೂಪಾಯಿ ಚಿಲ್ಲರೆ ಹೇಳ್ತಾವನು ಅಲ್ಲಿಂದ ಅನಂತಪುರಕ್ಕೆ. ಯಾವ ಮದನಪಲ್ಲಿಗೆ ಸರ್, ಅನಂತಪುರದ ಮದನಪಲ್ಲಿಕ ಎರಡೂವರೆ ಎರಡು ಸಾವಿರದ ಆರುನೂರಲ್ಲ ಅಥವಾ ನಾನ್ನೂರು ಬಾಕ್ಸ್ ಇದೆ ಅಂತ, ಬಾಕ್ಸ್ಗೆ ಆರು ರೂಪಾಯಿ ಅಂತ, ಎರಡು ಸಾವಿರದ ನಾನ್ನೂರು ರೂಪಾಯಿ ಅಂತೆ, ಆರುನೂರು ರೂಪಾಯಿ ಅಂತೆ.
ಮದನಪಲ್ಲಿ
ಇನ್ನು ಏನು ವರ್ಕೌಟ್ ಆಗ್ತದೆ?
ಎಲ್ಲ ನಾನು ಟೂ ತೌಸಂಡ್ ಫೈವ್ ಹಂಡ್ರೆಡ್
ಅದಕ್ಕೆ ಒಂದು three thousand three five three thousand five hundred ಕೇಳ್ಕೊಂಡು ಏನೋ ಡೀಸೆಲ್ ಕಾತದೆ ಅಷ್ಟೇ, ಏನು ನಾವೇನು ಜಾಸ್ತಿನೂ ಕೇಳೋಕೆ ಹೋಗಲ್ಲ. ಬರ್ರಿ ಲೋಡಿಂಗ್ ಪಾಯಿಂಟ್ ಹತ್ರ ಹೋಗೋಣ. ಇಲ್ಲ ಅಂದರೆ ಇಲ್ಲೆಲ್ಲ ಫಸ್ಟ್ ಎಳ್ನೀರು ಕುಡಿಯೋ ಬಾಬ್ರು, ಇಲ್ಲಿ ಎಳ್ನೀರು ಹೆಂಗೆ ಕಾಣಿಸ್ತು
ಎಲ್ಲಿಗಿಂತ ಸೋಡಾ ಕುಡಿಯೋದು ಬೆಸ್ಟ್ ಅನ್ಸುತ್ತೆ.
ಈ ಬಿಸಿಲು ಸೋಡಾ ಬದಲು ಫಸ್ಟ್ ಎಳ್ನೀರು ಕುಡಿಯೋಣ ಬ್ರೋ. ಊಟ ಗೀಟ ಮಾಡಬೇಕಾದ್ರೆ ಸೋಡಾ ಕುಡಿದ್ರೆ ಆಯ್ತು.
ಹ್ಮ್, ಊಟ ಆಗ ಊಟ ಎಲ್ಲಿ ಊಟ ಯಾವಾಗ ಸೇರಲ್ಲ ಇವಾಗ.
ಹೌದಾ, ಹಂಗಾರೆ ಎಳ್ನೀರೇ ಕುಡಿಯಂಬ. ಸದ್ಯಕ್ಕೆ ಇಬ್ಬರು ಒಂದೊಂದು ಎಳ್ನೀರು ಕುಡ್ದಿದ್ದಾಯ್ತು. ಎಳ್ನೀರು ಬಿಸಿ ಆಗ್ಬಿಡೋದು ಹೋಗ್ರಿ. ಇದನ್ನು ಫ್ರಿಜ್ಜಾಗಿ ಇಟ್ಕೊಡ್ಬೇಕಷ್ಟೇ ಇನ್ಮೇಲೆ.
ವಾಹ್, ಲೋಡಿಂಗ್ ಲೊಕೇಶನ್ಗೆ ಬಂದಿದ್ವಿ. ನೋಡ್ಬೋದು ಪೆಪ್ಸಿ ಜ್ಯೂಸ್ಗಳು ಯಾವುದು ಟೆಟ್ರಾ ಪ್ಯಾಕು, ಫಾಂಟಾ ಫಾಂಟಾನ ಯಾವುದೋ ಲೋಡ್ ಮಾಡ್ತವ್ರೆ. ಏನೊಂದು ಆರುನೂರು ಹಾಕ್ತಾರಂತೆ, ನೋಡೋಣ ಎಷ್ಟು ಹಾಕ್ತಾರೆ. ಅದ್ರ ಮೇಲೆ ಕೇಸ್ ಮೇಲೆ ಪ್ರೈಸ್ ಮಾತಾಡಿದ್ವಿ. ಟೋಟಲ್ ಪ್ರೈಸ್ ಹೇಳ್ತೀನಿ ಎಲ್ಲ ಆದಮೇಲೆ. ಇದೊಂಥರ ಕೊಕೋ ಕೋಲಾ ಎಲ್ಲ ಥರದ ಡಿಸ್ಟ್ರಿಬ್ಯೂಟ್ರದ್ದು. ಸರಿಗೆ ಲೋಡ್ ಮಾಡ್ತಾರೆ, ಬಟ್ ಸ್ಟಾಕ್ ಕಮ್ಮಿ ಇದೆ ಅಂತ ನೋಡೋಣ ಎಷ್ಟು ಲೋಡ್ ಹಾಕ್ತಾರೋ. ನೋಡಿ ಇಲ್ಲೆಲ್ಲ ಎಲ್ಲ ಏನೇ ಜೋಡಿಸ್ತವ್ರೆಲ್ಲ. ಎಷ್ಟು ಬ್ರೋ, ಎಷ್ಟಾಯ್ತು ಒಂದು ಲೈನ್ಗೆ? ಒಂದೆರಡು ನಾಲ್ಕು ಐದಾರು ಏಳು. ಒಂದು ರೋಗೆ ಒಂದು ಲೈನ್ಗೆ ಏಳು ಅದೇ ಅಂದರೆ. ಸೊ ಅದೆಲ್ಲ ನಂಬಿಕೆ. ನೋಡ್ರಿ ಹೆಂಗೋನೆ ಬಾಡಿ ಬಿಲ್ಡರ್. ಬಟ್ ಬಟ್ಟೆ ಬಿಚ್ಚಾಕೆ ಮಾಡ್ತಾರೆ, ಈ ಸೆಕೆಗೆ ಆಗಲ್ಲ ನನ್ಕಂತೂ. ಪಾ ಹೆವಿ ಸೆಕೆ ಗುರು, ಕುಡಿಯೋ ನೀರು ಇಲ್ಲ. ಏನು ಅಂಗಡಿ ಹುಡ್ಕೊಂಬರ್ಬೇಕು ಒಂದು. ಇದಕ್ಕೆ ನೋಡ್ಬೋದು ನಮ್ಮ ಗಾಡಿ ಲೋಡ್ ಆಗ್ತದೆ. ಇವ್ನು ನೋಡ್ರಿ ಹೆಂಗ್ ನೋಡ್ರಿ ಬಾಡಿ ಬಿಲ್ಡ್ರಿ ಇವನು.
ಓ ಬಾಡಿ ದಿಖಾ ರೇ ಭೈ,
ಏ ಐಸಾ ದಿಕ್ಕೋ
ದಿಖಾ ರೇ.
ದಿಕ್ಕದೆ ನಾಚಿಕೆ ಬೀಳ್ತಾನ
ಯೂಟ್ಯೂಬ್ में आता दिखा रे. ಯೂಟ್ಯೂಬ್ में आता सच में ರೇ.
ಅವನು. ಒಟ್ಟಿನಲ್ಲಿ ಇಷ್ಟು ಇದು ನಮ್ದೆಲ್ಲ, ಇದು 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 ಎಲ್ಲ ತುಂಬ್ಸಾಕ್ತಾರೆ ಈ ಕಡೆಕ. ನಾವು ಶಿಸ್ತಾಗ ನೆರಳಾಗ ಬಂದು ಕುತ್ಕೊಂಡು ನಿಂತ್ಕೊಂಡಿದೀವಿ ಅನ್ಕೊಳ್ಳಿ.
ಅವನು ನೆರ್ಲು
ಆತ ಇಲ್ಲ, ನಮ್ಮನ್ನ ಆರಾಮಾಗಿ ಕುತ್ಕೊಂಡೇ ಬಿಟ್ಟು ಆಗ್ತಾ ಇಲ್ಲ ಅಂತ. ಯಾಕ
ಬಿಸಿಲು ಹಂಗೆ ಹೊಡಿತೈತಲ್ಲಿ.
ಹೆವಿ ಬಿಸಿಲು. ಲೋಡ್ ಆಗ್ಲಿ ಬರ್ರಿ, ಆಮೇಲೆ ಸಿಗಮ್ಮ. ಸದ್ಯಕ್ಕ ಲೋಡ್ ಆಯಿತು. ಗಾಡಿ ಸ್ವಲ್ಪ ಮುಂದಕ್ಕೆ ಹಾಕಿ ಡೋರ್ ಲಾಕ್ ಹಾಕಿ ಎ ಸಿ ಹಾಕೊಂಡು ಕೂತಿದ್ದೀನಿ. ಇನ್ನೇನು ಮಾಡೋದು, ಅಷ್ಟು ಸೆಕೆ. ಟೈಮ್ ಒಂದು ಕರೆಕ್ಟಾಗಿ ಒಂದೂವರೆ ನಲ್ವತ್ತ ಕರೆಕ್ಟಾಗಿ ನಲ್ವತ್ತು ನಲ್ವತ್ತೊಂದು ಡಿಗ್ರಿ ತೋರಿಸ್ತದೆ ಗೂಗಲಾಗ. ಹೆಚ್ಚು ಕಮ್ಮಿ ಮೂವತ್ತೆಂಟರಿಂದ ಮೂವತ್ತೊಂಬತ್ತು ಇರ್ತದೆ, ಒಂದು ಡಿಗ್ರಿ ಎರಡು ಡಿಗ್ರಿ ಹೆಚ್ಚು ಕಮ್ಮಿ. ಬಟ್ ಆದರೂ ಅಪ್ಪ ಏನು ಬಿಸಿಲು, ಇವರೆಲ್ಲ ಹೆಂಗೆ ಬದುಕ್ತಾರೆ ಏನೋ ಗೊತ್ತಿಲ್ಲ. ಇಲ್ಲಿರೋ ಲೇಬರ್ಗೆ ಪಾಪ ಹತ್ತು ಸಾವಿರ ಕೊಡ್ತಾನಂತೆ, ರೂಮ್ ಕೊಡ್ತಾನಂತೆ ಅಷ್ಟೇ ಅಂತೆ. ರೂಮ್ ಊಟ ಹತ್ತು ಸಾವಿರ. ಆರು ತಿಂಗಳು ಊರಿಗೆ ಹೋಗಂಗಿಲ್ಲ ಅಂತೆ ಅಷ್ಟೇ. ಈ ಬಿಸಿಲಾಗ twelve hours twenty four hours ಹೆಂಗೆ ಕೆಲಸ ಇದ್ರೆ ಹಂಗೆ ಅಂತೆ. ಆ ದೊಡ್ಡ ಇದಿದೆ ನೋಡಿ ದೊಡ್ಡ ಗಾಡಿ, ಈ ದೊಡ್ಡ ಗಾಡಿ ತರದು ದಿನಕ್ಕೂ ಮಿನಿಮಮ್ ಮೂರರಿಂದ ನಾಲ್ಕು ಗಾಡಿ ಬರ್ತಾವಂತೆ, ಅಷ್ಟು ಅನ್ಲೋಡ್ ಮಾಡ್ಬೇಕಂತೆ. ಅವ್ನು ಭಯ ಹೊಲ್ಟೋತೀವಿ ಭಯ, ಕಾಸು ಕೊಡ್ತಾ ಇಲ್ಲ, ಕಾಸು ಕೊಟ್ಟರೆ ಊರಿಗೆ ಹೊಲ್ಟೋತೀವಿ ಅಂತ ಆಯ್ತಾ ಪಾಪ. ಅವ್ರ ಕಷ್ಟ ಅವ್ರಿಗೆ ನೋಡಿ. ಬಿಸಿಲಾಗ ನಾವು ನಿಂತ್ಕೊಳಕ್ ಆಗ್ತಾ ಇಲ್ಲ. ಅವ್ನು ಹೆಂಗೆ ಮಾಡಿರ್ಬೇಕು ಪಾಪ ಅನ್ಲೋಡು. ಏನು ಮಾಡೋಕ್ಕಾಗಲ್ಲ ಬರ್ರಿ, ಅಡ್ಜಸ್ಟ್ ಮಾಡ್ಕೊಬೇಕಷ್ಟೆ. ಸದ್ಯಕ್ಕೆ ಗಾಡಿಯಲ್ಲಿ ಲೋಡ್ ಮಾಡ್ಕೊಂಡು ಬಿಲ್ ಗಿಲ್ ಇಸ್ಕೊಂಡು ಹೋಗ್ತಾ ಇದೀವಿ. ನಾನೂರು ಕ್ರೇ ಇದು ಕ್ರೇಟ್ಗಳು ಹಾಕೋರೆ, ನಾನೂರು ಇದು ಏನು ಬರೋದು juice crate Cases ನಾನೂರು ಹಾಕೋರೆ.
ನನ್ನ juice juice case.
ಹೆಚ್ಚು ಕಮ್ಮಿ ಒಂದು ಒಂದೂವರೆ ಟನ್ ಬಂದದೆ ಗಾಡಿ. ಲೈಟಾಗಿ ಡ್ಯಾನ್ಸ್ ಆಡ್ತದೆ, ಒಂದೂವರೆ ಟನ್ ಮೇಲಿದೆ.
ಎರಡು ಟನ್ ಅದೇ.
ಹ್ಞೂ, ಎರಡದ ಹೆಚ್ಚು ಕಮ್ಮಿ. ಹ್ಞೂ, ಎರಡದೇ ಅಂತೆ. ಪ್ಲಸ್ ನಾವು ಬಂದಿದ್ದ ರೂಟಲ್ಲಿ ಹೋಗ್ತಾ ಇಲ್ಲ. ಬಂದಿದ್ದು ನಾವು ಮೇನ್ ಹೈವೇ, ಬೆಂಗಳೂರು ತಿರುಪತಿ ಹೈವೇ ಇದೆಯಲ್ಲ, ಅದರಲ್ಲಿ ಹೋಗ್ತಾ ನಾವು ಇದು ಅನ್ಲೋಡ್ ಬೇಕಾ ಮಾಡಬೇಕಾಗಿರೋದು ಮದನಪಲ್ಲಿಯಲ್ಲಿ. ಮದನಪಲ್ಲಿಗೆ ಹೋಗಿ ಮದನಪಲ್ಲಿಯಿಂದ ಯಾವ್ದು ಶ್ರೀನಿವಾಸಪುರ, ಚಿಂತಾಮಣಿ ಅದ್ರ ಮೇಲೆ ಹೊರಟೋಗೋದಲ್ಲ.
ಹ್ಮ್
ಸೊ ಆ ಆ ರೂಟಲ್ಲಿ ಹೋಗೋದು. ಪ್ಲಸ್ ಇದು ಸ್ವಲ್ಪ ಚಿಕ್ಕದಾಗಿ ಘಾಟ್ ಸೆಕ್ಷನ್ ಬೇರೆ ಅಂತೆ, ನೋಡಮ್ ಬರ್ರಿ. ಏಯ್, ಹಂಗೆಲ್ಲ ಅನ್ಬಾರ್ದು ಬ್ರೋ. ಹೆಣ್ಮಕ್ಳು ಹೆಣ್ಮಗು ಹೆಣ್ಮಗು ಅನ್ಬೇಕು ನೀನು.
ಅವ್ರಿಗೆ ಅರ್ಥ ಆಗಲ್ಲ,
ತೆಲುಗಲ್ಲಿ ಏನಂತ ಹೆಣ್ಮಗು ಹೆಣ್ಮಗುನ?
ಆಡುತ್ತಿಲ್ಲ
ಆಡ್ಪಿಲ್ಲ ಆಡ್ಪಿಲ್ಲ. ಓ,
ಆ ಥರ ಹೇಳಕ್ ಆಗಲ್ಲ.
ಸದ್ಯಕ್ಕೆ ಮೋಡ ಮುಚ್ಕೊಂಡದೆ. ಮಳೆ ಬಂದ್ರೂ ಓಕೆ
ಮಳೆ ಬರಬೇಕು, ಬಂದ್ರು ಓಕೆ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರ್ಲೇಬೇಕು.
ಅಲ್ಲ, ಬರ್ಬೇಕು. ಎರಡೂವರೆ ಆಗೋದು ಹೆಚ್ಚು ಕಮ್ಮಿ. ಬಿಸಿಲು ಸರಿ ಹೊಡಿತದೆ. ಎ ಸಿ ಹಾಕೊಂಡು
ಇನ್ನು ಎರಡೂವರೆ ಟೈಮು, ನಾಲ್ಕೈದು ಆಗೋಯ್ತು ಅನ್ಕೊಂಡಿದೀನಿ. ಈ ವೆದರ್ ನೋಡಿ,
ನಾವು ನೈಟ್ ಎಲ್ಲ ಓಡಿಸಿದ್ವಿ, ಬೆಳಗ್ಗೆ ಎಲ್ಲ ಓಡಿಸಿದ್ವಲ್ಲ, ಟೈಮ್ ಗೊತ್ತಾಗ್ತಾ ಇಲ್ಲ ನಮ್ಕ.
ಈ ವೆದರ್ ನೋಡಂಗ ಅನ್ಕೊಂಡೆ ನಾನು.
ಎಲ್ಲ ಮುಚ್ಕೊಂಡ್ಬಿಟ್ಟದೆ. ಪ್ಲಸ್ ಮಣ್ಣು ವಾಸನೆ ಬರ್ತದಪ್ಪ, ಮಳೆ ಬೀಳ್ತದೆ ಎಲ್ಲೋ.
ಬೀಳ್ಬೇಕು ರೇ, ಬೀಳ್ಬೇಕು, ಇಲ್ಲ ನಮ್ಗೆ ಬಿಸಿಲು ತಡ್ಕೊಳಕ್ ಆಗಲ್ಲ.
ಬೀಳ್ಲಿ ಬೀಳ್ಲಿ, ಆಗಲ್ಲ ಒಟ್ನಾಗ. ಬರ್ರಿ ಮುಂದಕ್ಕೆ ಹೋಗೋಣ. ಸ್ಟ್ರೈಟ್ ಅಲ್ಲಪ್ಪ.
ಹ್ಮ್
ಇದಕ್ಕ ಫಾರೆಸ್ಟ್ ಎಂಟ್ರಿ ಆಗ್ತಾ ಇದೀವಿ. ಏನು ಬರೋದು? ಜಂಗ್ಲಿ safari, Chamala valley, Chamal valley.
jungle safari ಯಾವ್ದು
ಇಲ್ಲಿ ಜಂಗಲ್ ಸಫಾರಿ ಮಾಡ್ತಾರೆ ಇದು. ಏಯ್ ಜಿಂಕೆ ಜಿಂಕೆ ಲೇ, ಅಗಳ ಫಸ್ಟ್ ಜಿಂಕೆನ.
ಜಿಂಕೆ ಅಲ್ಲ ಅವ್ರದು.
ಏ ಜಿಂಕೆನೋ ಅಗಳ, ಜಿಂಕೆಗಳು ಫಸ್ಟ್. ಅಲ್ಲ ಅಗಳ ಅಗಳ, ಇಲ್ಲಿ ಪ್ರಾಣಿ ನೋಡಿ, ಯಾವ್ದೋ ಪ್ರಾಣಿ, ಕೂದ್ಲೇ ಇಲ್ಲ ಪ್ರಾಣಿ, ಮನುಷ್ಯ ಪ್ರಾಣಿ.
ಅಕಸ್ಮಾತ್ ಯಾರೋ ನೋಡ್ಬೇಕು ವಿಡಿಯೋ, ನೇನ್ ಹಾಕೋತಾನೆ.
ಅವ್ನು ಅವ್ನು ನೋಡಿದ್ರೆ ದುರಂಕರದ ಮಾತು. ನಾನು ಯಾವ್ದೋ ಪ್ರಾಣಿ ಊಟ ಮಾಡ್ತದ ಅನ್ಕೊಂಡಪ್ಪ. ಅಲ್ಲ, ಅವ್ರು ಹೇಳಿಲ್ಲ ಜಂಗಲ್ ಸಫಾರಿಗೆ ಹೋಗುತ್ತೆ ಅಂತ.
ಹಾ,
ಬಂದಿತ್ ಮ ಅದೇನದು ಪಲ್ಲೆಟೂರ ಏನದು, ಪೀಲೇರುನಾ?
ಪೀಲೇರ್ ಅದೇ ನೆಕ್ಸ್ಟ್ ಬರೋ ದೊಡ್ಡ ಸಿಟಿ.
ಪೀಲೇರು, ಆಮೇಲೆ ಪಾಲೇರು,
ಪೀಲೇರ್ ಆದ್ಮೇಲೆ ಕಲಿಕಿರಿ.
ಕಲ್ಕಿ.
ಕಲಿಕಿರಿ
ಕಲ್ಕಿ ಅಂದ್ರೆ ನಮ್ ಕ ಯಾವ್ದೋ ಮೊಟ್ಟೆ ಇದು ಮಾಡ್ಕೊಡ್ತಾರಲ್ಲ
ಹಾ, ಅದು ಬೇರೆ, ಅದು ಬೇರೆ, ಅದು ಕಲ್ಕಿ, ಅದು ಕಲಕಿನ
ಕಲ್ಕಿ ಚೆನ್ನಾಗಿರ್ತದೆ. ಈ ಹಾಂಬೂರ್ಗ್ ಇದ್ರಲ್ಲಿ ಮಾಡ್ಕೊಡ್ತಾರೆ. ಓಹೋ, ಅಲ್ಲಿ ನೋಡ್ರಿ, ಏಯ್ ಇದ್ಯಾವ್ದು ಕೇಜ್ ಎತ್ಕೊಂಡು ಹೋಗ್ತಾರೆ ಜಿಂಕೆ ಹಿಡಿಯಕ.
ಕುರಿ ಕುರಿ
ಕುರಿ ಇಲ್ಲ, ಏ ಕುರಿ ಅಲ್ಲಪ್ಪ, ದೊಡ್ಡ ಡೈನೋಸರ್ಗೆ ಎತ್ಕೊಂಡು ಹೋಗ್ತಾರೆ ಕುರಿ ಬಲಿ ಕೊಡಕ.
ಕಲ್ಯಾಣಿ ಡ್ಯಾಮ್
ಮಗಳ ಆನೆಗಳಿದಾವಂತಲೇ ನ್ಯಾಷನಲ್ ಪಾರ್ಕು.
ಏನದು? ಕಲ್ಯಾಣಿ ಡ್ಯಾಮ್ ಪೊಲೀಸ್ ಶಿಕ್ಷಣ ಕಲಾಶಾಲಾ.
ಏನದು ಪೊಲೀಸು?
ಮುಂದೆ ಟರ್ನ್.
ಓ, ಅವ್ರು ನೋಡ್ಕೊಂಡು ಟರ್ನಿಂಗ್ ಮಿಸ್ ಹೊಡಿತಾ ಇದ್ದಾನಪ್ಪ. ನಾನು ಟರ್ನ್ ಹೊಡಿತಾ ಇದ್ದೆ ಉಲ್ಟಾ. ಹಾ, ಚೆನ್ನಾಗೈತೆ ಜಾಗ ನೋಡಕ. ಫುಲ್ ಗ್ರೀನ್ ಇದ್ದಾಗ ಬರ್ಬೇಕು, ಇಲ್ಲ ಒಳ್ಳೆ ಮಳೆ ಬೀಳ್ಬೇಕು ಇವಾಗ, ಮಸ್ತಾಗಿರ್ತದಲ್ಲ.
ಮಳೆ ಬಿದ್ರೆ ಪ್ಲೀಸ್.
ಆಹಾ, ಒಳ್ಳೆ ಬಾಡಿಗೆ ಕಮ್ಮಿ ಕೊಟ್ರು ಪರವಾಗಿಲ್ಲ, ಮಳೆ ಬಿದ್ರೆ ಒಂಥರ ತಣ್ಣಗೆ ಹೋಗಿ ಬರ್ತೀವಿ. ಹೊಗಳ ಹೊಗಳ ಕೋತಿ ಬಂದ್ ನೋಡ, ಎಷ್ಟೋ ನನ್ನ ಎಷ್ಟೋ ಜನ್ಮದ ಪ್ರತಿಫಲ ಕೋತಿ ನೋಡ್ಬಿಟ್ಟಲ್ಲ ಈ ಫಾರೆಸ್ಟ್ ಆಗ.
ಅಬ್ಬ, ನಿಮ್ಮ ಖುಷಿ ಆಯ್ತು ಇವಾಗ.
ಘಾಟ್ ಸೆಕ್ಷನ್, ಘಾಟ್ ಆ ಘಾಟ್ ನಮ್ಮ ಫ್ರೆಂಡ್ಸ್ ಎಷ್ಟೊಂದು ಜನ ಘಾಟ್ ಸೆಕ್ಷನ್.
Ghat section starts go slow.
ನಾನು ಘಾಟ್ ಸೆಕ್ಷನ್ಗೆ ಹೋಗಿದ್ದೆ, ಗಾಡಿ ಫುಲ್ ಘಾಟ್ ಸೆಕ್ಷನ್ ಓಡಿಸ್ದೆ.
ಮಲಗಿಸ್ದೆ, ಎಬ್ಬರಿಸ್ದೆ,
ಘಾಟ್ ಸೆಕ್ಷನ್ ಅಲ್ಲಿ ಗಾಡಿ ಮಲಗಿಸ್ದೆ. ಘಾಟ್ ಸೆಕ್ಷನ್ ಅಲ್ಲಿ ಘಾಟ್ ಸೆಕ್ಷನ್ ಫುಲ್ ಹೈಟ್ ಇತ್ತು ಘಾಟ್ ಸೆಕ್ಷನ್.
ಮಲಗಿಸ್ಬಿಟ್ಟು ಎಬ್ಬರಿಸ್ದೆ.
ಇದಾದ ಸಕ್ಕತ್ತಾಗಿದೆ ಬೆಟ್ಟಲ್ಲಿ. ಇಲ್ಲ ಇವ್ರೆ ಘಾಟ್ ಸೆಕ್ಷನ್ ಮಲಗಿಸಿದ್ವ್ರೆ. ಅವ್ನು ಹೇಳಿರ್ತಾನೆ ಇವಾಗ, ಮಚ್ಚ ಹಿಂಗ್ ಹೋದ್ನ ಅವನ ಅಕ್ಕ ಹಿಂಗ್ ಮಲಗಿಸ್ದೆ, ಮನ್ಕಾಳ್ ಹಿಂಗೆ ಟಚ್ ಆಗಿ ಹಿಂಗೆ ಎದ್ದೋಳ್ತ. ಹಾ ಹೇಳ್ತಾರಲ್ಲ
ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಹೇಳ್ಕೊಂತಾರಲ್ಲ ಇವಾಗ.
ನೋಡಿ, ಒಂದು ಡೀಸೆಂಟ್ ಫ್ಯಾಮಿಲಿ ಮ್ಯಾನು, ಲಗೇಜ್ ಎತ್ಕೊಂಡು ಮನೆಗೆ ಹೋಗ್ತಾನೆ, ಮದುವೆ ಆದಂಗದೆ ಅಂತ.
ಮದುವೆ ಆಗದೆ
ಇವಾಗ ಏನ್ ಕಾಣಿಸ್ಬೋದು ನೆಕ್ಸ್ಟ್ ಹೇಳಪ್ಪ ಮುಂದಕ್ಕೆ?
ಏನು ಅದೇ ಕೋ ಆಗ ಹಸು ಜಿಂಕೆ ಜಿಂಕೆ ಜಿಂಕೆ
ಅಯ್ಯ ಜಿಂಕೆ ಅದು, ಗೋಲ್ಡ್ ಜಿಂಕೆ ಅದು, ಗೋಲ್ಡ್ ಕಲರು, ಯಾರು ಸಹ ಜಾಸ್ತಿ ಸಿಗಲ್ಲ.
ಜಿಂಕೆ ನೋಡ್ರಪ್ಪ ಜಿಂಕೆ.
ಹೋಗಪ್ಪ ಈ ಬಸ್ ಅಡ್ಡ ಉಂಟು, ಹೋಯ್ತು ಜಿಂಕೆ. ಅದು ರೇರೆಸ್ಟ್ಗೆ ರೇರೆಸ್ಟು, ಕ್ಯಾಪ್ಚರ್ ಆಗೋದೇ ರೇ. ಇದೆಲ್ಲ ಜನ ನೋಡ್ರಿ, ನನ್ ಮತ್ತೆ ಮಾಡಕ್ ಕೆಲ್ಸ ಇಲ್ಲ, ನಮಗ್ ತಲೆ ತಿಂತವ್ರೆ ಅಂತಂತಾರೆ. ಕರಡಿ ಅದು, ಏ ಬುರ್ಕನಲ್ಲ ಯಾರಲ್ಲಿ ಕರಡಿ ಕೇಳ್ತಾ ಇದ್ದಂಗೆ ಇತ್ತು ಅದು.
ಹಾ
ಯಾರು ಬುರ್ಕ ಹಾಕೊಂಬಂದಲ್ಲಿ ನಿಂತ್ಕೊಂಡ್ಬಿಟ್ರೆ ಕರಡಿ ಅನ್ಕೊಂಡ್ಬಿಡ್ತಾರೆ, ನೈಟ್ ಹೊತ್ತು ಗೊತ್ತಾಗಲ್ಲ.
ಗೊತ್ತಾಗೋದೇ ಇಲ್ಲ.
ಸಲಾಮ್ ಅಲೈಕುಮ್ ಭಯ್ಯ ಅಂದ್ರೆ ಓ ವಲೈಕುಮ್ ಅಸ್ಸಲಾಮ್. ಅಗಳ ಅಗಳ ಜಿಂಕೆಲಿ ಕೆಂದು ಕಲರ್ ಜಿಂಕೆ. ಇದು ಲಿಮಿಟೆಡ್ ಪೀಸು, ಎಲ್ಲೂ ಸಿಗಲ್ಲ, ಈ ಕಾಡಲ್ಲಿ ಮಾತ್ರ ಕಾಣಿಸೋದಂತೆ. ಅದ್ರ ಪಕ್ಕ ಬೆಳ್ಳದಲ್ಲ ನೋಡು, ಅಗಳ ನಾನೆಲ್ಲ ಬೆಳ್ಳಿಕ್ಕಿರೋದು ಅದು ಅಲ್ಲ ನೋಡು, ಬೆಳ್ಳಿಕ್ಕಿರೋದು ಇನ್ನೊಂದು. ನಾನ್ ಬೆಳ್ಳಿಕ್ಕಿರೋದು ನನ್ ತೋರ್ಸೆ, ನಾನೆಲ್ಲ ಗೌರ್ಮೆಂಟ್ ಕಲರ್ ನಲ್ಲೇ, ಗೌರ್ಮೆಂಟ್ ಸೀಲ್ ಹಿಂಗ್ ಹೊಡೆದ್ರೆ ಎಲ್ಲೂ ಹೋಗಲ್ಲ ಇದು. ಮೊನ್ನೆ ಒಂದ್ ಸಲೂನ್ಗೆ ಹೋಗಿದ್ದೀನ, ಏನಂತಾನೆ ಅಣ್ಣ ಇಲ್ಲೆಲ್ಲ ಟ್ಯಾನ್ ಆಗಿದೆ, ಟ್ಯಾನ್ ರಿಮೂವ್ ಮಾಡ್ಸೋಣ ಅಂತಾನೆ.
ಹಾ
ಲೇ ನಮ್ದು ಗೌರ್ಮೆಂಟ್ ಕಲರ್, ನಮ್ಗೆಲ್ಲೋ ಟ್ಯಾನ್ ಹೋಗ್ತದೆ.
ಪರ್ಮನೆಂಟ್ ಕಲರ್ ಅದು.
ಟ್ಯಾನ್ ಅಂದ್ರೆ ನಾವು, ನಮ್ಗೆಲ್ಲ ಟ್ಯಾನ್ ಹೋಗಲ್ಲ. ಹಾ ಕೆಂಪು ಕಲರ್ ಆಪಲ್. ಅಣ್ಣ ಊಟ ಆಯ್ತಾ ಅಣ್ಣ? ಚೆನ್ನಾಗಿದ್ದೀರಾ? ಸರಿ ಬರ್ತೀವಿ, ಬಾಯ್ ಬಾಯ್.
ಗಾಡಿ ಹತ್ತುತ್ತೆ.
ಅಗಳ ಅಗಳ ಹಂದಿ ನೋಡ, ಹಂದಿ ನೋಡ, ಅಗಳ ಕಾಡಂದಿ, ಕಾಡಲ್ಲಿ ಕಾಡಂದಿ ಕಾಣಿಸೋದೆ, ಏನೋ ಕಾಣಿಸೋದು ಫಾರೆಸ್ಟ್ ಆಗಲೇ. ಅಗಳ ಯಾವ್ದೋ bus, A P S R T C bus. But ಒಂದು ಫಾರೆಸ್ಟ್ ಬಂದ್ಮೇಲೆ ಒಬ್ರು ಕಾಣಿಸ್ತದೆ ನಮ್ ಗ್ಲಾಸು ಅಲ್ಲ, ಅದು ಒಂಥರ ಏನಂತ ಅವ್ರು ಕಾಣಿಸ್ತದೆ ಲಾಸ್ಟ್ ಯಾರು ಹೇಳೋ ಇಂಥವ್ರು ಅವರೆಲ್ಲ ಪಾಪ. ಏ ಅದು ಅವ್ರು ಏನಕ್ಕೆ ಬಂದ್ರೆ ಕೆಟ್ಟ ಕೆಲ್ಸಕ್ಕೆ ಬಂದಿರಲ್ಲ.
ನವಿಲು ನವಿಲು ಬ್ರೋ,
ಏ ನವಿಲ, ಏನೋ ಫಾರೆಸ್ಟ್ ಇದು. ಅಲ್ಲಿ
ಏನೆಲ್ಲ ಕಾಣ್ತೇವೆ.
ಅಲ್ಲಿ ಪ್ರೇಮ ಪಕ್ಷಿಗಳು ಕಾಣಿಸ್ತು, ಇಲ್ಲಿ ನವಿಲು ಕಾಣಿಸ್ತು. ಅಂದ್ರೆ ಅವರು ಕೆಟ್ಟ ಕೆಲ್ಸಕ್ಕೆ ಬಂದಿರಲ್ಲ, ಸುಮ್ನೆ ವಾಯು ವಿಹಾರ ಬಂದು ನಮ್ ಗಾಡಿ ಪಿಕಪ್ ತಗೊಂತಲ್ಲ, ಯಾಕಂದ್ರೆ ಬಾರೆ ಹಿಂಗದೆ. ಬಟ್ ಆದ್ರೆ ಈ ಗ್ಯಾಪಲ್ಲಿ ಮಳೆ ನೋಡಿ, ಮಳೆ ಬಂತು ಹಂಗೆ ನಿಂತೋಯ್ತು, ಹಂಗೆ ಬಂತು ಹಂಗೆ ನಿಂತೋಯ್ತು, ಬಿಸಿಲು ಗುಡುಗು ಎಲ್ಲ ಬಂತು. ಅವಾಗ ಅವ್ನ್ ಡೈಲಾಗ್ ಗ್ಯಾಪ್ ಬಂತು ಏನಂದ್ರೆ, ಮಧ್ಯಾಹ್ನ ಆದ್ರೆ ಬಿಸಿಲು ಗುಡುಗು ಬರ್ತದೆ, ಸತ್ಪತ್ ದುಡುಮ್.
ಅದೇ ಅಲ್ಲ ಡೈಲಾಗು. ಏನಾದ್ರು ತಪ್ಪು ಹೇಳಿದ್ರೆ ಕಮೆಂಟ್ ಹಾಕ್ರಿ ಏನು ಡೈಲಾಗ್ ಅಂತ. ಬಟ್ ಚೆನ್ನಾಗಿತ್ತು. ಮಧ್ಯಾಹ್ನ ಬಿಸಿಲು ಗುಡುಗು ಬರ್ತದೆ, ಇಷ್ಟೊತ್ತು ದುಡುಮ್. ಯಾಕೆ ಅವ್ನು ಇಂಡಿಕೇಟರ್ ಹಾಕೊಂಬರ್ದು ಈ ಕಡೆ ಹಾಕೊಂಬಲ್ಲ. ನೋ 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 ಸದ್ಯಕ್ಕ ಯಂತ್ರ ಬಿಸಿಲು ಕಣ್ಣು ಕುರಿತಾ ಇದೆ. ಅದಕ್ಕೋಸ್ಕರ ಏನು ಮಾಡಿದ್ವಿ, ಇದು ಯಾವ್ದೋ ಊರು ದಾಟಿದ ತಕ್ಷಣ ಯಾವ ಹೆಸರು ಊರ ಹೆಸರು ಚಿನ್ನ ಗುಟ್ಟಿ ಗಲ್ಲು, ಯಾವ್ದೋ ಒಂದು ಊರು.
ಚಿನ್ನ ಬಟ್ಟಿಗಳು.
ಇದು ಬಾದಾಮ್ ವಿತ್ ಫ್ರೂಟ್ ಮಿಲ್ಕ್, ಹಾಂ ಫ್ರೂಟ್ ಮಿಕ್ಸ್ ಚೆನ್ನಾಗಿದೆ. ಹೇರ್ ನೋಡ್ರಿ ಹೆಂಗೆ ಇಳ್ದದೆ, ಈ ಕಡೆ ಇಳ್ದದ, ಆ ಕಡೆ ನೋಡೋಣ ಬರ್ರಿ, ಇಳ್ಳೋದಿಲ್ಲ. ಹ್ಞೂ ಏಕಂದು ಸ್ವಲ್ಪ ಇಳ್ದದೆ, ಪರವಾಗಿಲ್ಲ.
ಕೌಂಟಿಂಗಾ?
ಹಾಂ ಹಾಂ ಇದೆ ಒಂದ್ಸರಿ ಬಿಲ್ಲು.
Full counting.
ಹಾಂ ಯಾವ ನದಿ ಇದು? ನೀರೇ ಇಲ್ಲವಾ ನದಿಯಾಗ? ಬತ್ತೋಗದ ಅವ್ರು ಯಾರು ಹುಡುಗರು ಅದ್ರಾಗೂ ಮೀನು ಹಿಡಿತಾವ್ರೆ. ಕೇಳಿದ ತಕ್ಷಣ ಕೊಟ್ಟಿಡೋಕಿಲ್ಲ ಅಂದ್ರೆ ಬೈಕೊಳೋದು ಅದು. ನಾವು ಅಲ್ಲಿ ಇನ್ನೂರೈವತ್ತು ಮುನ್ನೂರು ಕಿಲೋಮೀಟ್ರ್ ಬೆಳಗ್ಗೆಯಿಂದ ಐನೂರು ಕಿಲೋಮೀಟ್ರ್ ಓಡಿಸ್ಕೊಂಡು ತಿಕ್ಕಾರ್ಕೊಂಡ್ ಬಂದಿದ್ವಿ. ಕೈ ಆಟ ಹಾಕಿದ್ರು ಕೇಳ ಅಂದ ತಕ್ಷಣ ಹೋಲು ಅಂದ್ಬಿಡೋದು. ಏನು ಅಲ್ಲ, ಆಯ್ತು ಅವ್ರು ಮಾಡಲಿ, ಅವ್ರ ಕೆಲಸ ಮಾಡಿ. ಸಿಗ್ನಲ್ ಗಿಗ್ನಲ್ ಎಲ್ಲ ಭಿಕ್ಷೆ ಬೇಡದೆ ಯಾರೋ ನಿಲ್ಸಿರ್ತಾರೆ, ಕೊಡ್ತಾರೆ, ಏನೋ ಒಂದು ಮಾಡ್ಬೋದು. ಹಿಂಗೆ ಮೇನ್ ರೋಡ್ಗಳಲ್ಲಿ ಅಡ್ಡ ಹಾಕೊಂಡು ಹಿಂಗೆ ಕೇಳಕ್ಕೆ ಏನು ಅರ್ಥ ಇದೆ ಹೇಳ್ರಿ? ಕಾರ್ಗಳು ಹಾಕ್ರಿ, ಎ ಸಿ ಕಾರ್ಗಳು ಒಳ್ಳೊಳ್ಳೆ ಕಾರ್ಗಳು ಹಾಕ್ರಿ, ಅವ್ರು ಆರಾಮಾಗಿ ಬಂದಿರ್ತಾರೆ, ಕೊಡ್ತಾರೆ. ನಮ್ಮಂಥ ಡ್ರೈವರ್ಗಳ ಹತ್ರ ಹಾಕ್ರಿ, ಎಲ್ಲಿಂದ ಕೊಡೋಣ ಹೇಳು?
ಎಲ್ಲಿಂದ ಬರ್ತಾರೆ?
ಆಯ್ತು, ಕಷ್ಟ ಜೀವನ. ಏನಿಲ್ಲ ಬಾಯ್ಸ್, ಮದನಪಲ್ಲಿಗೆ ಬಂದ್ವಿ, ಹೊಟ್ಟೆ ಎಷ್ಟಾಯ್ತು, ಗಾಡಿ ಅನ್ಲೋಡ್ಗೆ ಹಾಕ್ಬಿಟ್ಟು ಊಟ ಮಾಡೋಣ ಅಂತ ಬಂದ್ವಿ. ನಾರ್ಮಲಾಗಿ ನಮ್ಮೊಂದು ಪೂರಿ ಆರ್ಡ್ರ್ ಮಾಡ್ದೆ, ನಾನು ಈರುಳ್ಳಿ ದೋಸೆ ಆರ್ಡ್ರ್ ಮಾಡಿದೆ, ಮಳೆದು ಬರೋ ಐತಲ್ಲ ಚೆನ್ನಾಗಿರ್ತದೆ ಅಂತ. ನಮ್ಮೊಂದು ಪೂರಿ ಬಂತು, ದೊಡ್ಡದಾಗ ಒಂದು ಸಿಂಗಲ್ ಪೂರಿ ಹಾಕೊಟ್ಬಿಟ್ರು, ತಿಂದು ಸಾಯಿ ಅಂತ.
ಮಸ ಇದು ಎಲ್ಲ ಸೇರಿಸಿ ಎಪ್ಪತ್ತು ರೂಪಾಯಿ.
ಯಾ ಬಿಡು, ಅದು ಹೋಗ್ಲಿ, ಏನೋ ಒಂದು ಅನ್ಬೋದು. ನಾ ಈರುಳ್ಳಿ ದೋಸೆ ಕೇಳಿದೆ, ಎಂಥ ದೋಸೆ ಕೊಟ್ರು ನೋಡಿ, ಮಸಾಲೆ ದೋಸೆ ಥರ ನೀಟಾಗಿ ಹಾಕಿ ಸೆಂಟಾಗಿ ಈರುಳ್ಳಿ ಹಾಕ್ಬಿಟ್ಟು ತಿನ್ನೋಗು ಅಂತ ಹಾಕ್ಕೊಟ್ರು ಈರುಳ್ಳಿ ದೋಸೆ. ಇದು ನಿಮ್ಮ ಮನೆ ಕಡೆ ಈ ಥರ ಈರುಳ್ಳಿ ದೋಸೆ ಕೊಡ್ತಾರೆ, ಕಮೆಂಟ್ ಮಾಡಿ ನೋಡೋಣ. ಸದ್ಯಕ್ಕೆ ಗಾಡಿ ಅನ್ಲೋಡ್ ಆಗ್ತಾ ಇದೆ. ಹಾಂ, ಇದು ಮದನಪಲ್ಲಿ, ಮದನಪಲ್ಲಿ ಇಲ್ಲಿ ಬಸ್ ಸ್ಟ್ಯಾಂಡ್. ಹಾಂ ಹ್ಞೂ ಅಲ್ಲ, ಈಗ ಏನು ಏನಾಯ್ತು ಗೊತ್ತಾ ಮ್ಯಾಟ್ರು ಗೊತ್ತಾ ಮ್ಯಾಟ್ರು ಲೋಡ್ ಗಾಡಿ ಅನ್ಲೋಡ್ ಆಗ್ತಾಯಿತ್ತು, ನಾನು ಇಲ್ಲಿ ನಿಂತ್ಕೊಂಡಿದ್ದೆ. ಒಬ್ಬ ಬಂದ ಸ್ಕೂಟಿಯಲ್ಲಿ, ಎಕ್ಸೆಲ್ ಎಲ್ಲ ಸ್ಪ್ಲೆಂಡರ್ ಪ್ಲಸ್ಸಲ್ಲಿ ಬಂದ, ಗಾಡಿ ನಂಬರ್ ಬರ್ದ, ಯಾರ್ದು ಗಾಡಿ ಅಂದ. ನಾನು ನಂದು ಅಂದೆ. ನೂರು ರೂಪಾಯಿ ಕೊಡು ಅಂದ. ಏನಕ್ಕೆ ಅಂದೆ. ಮುನ್ಸಿಪಾಲ್ಟಿ ಅಂದ. ಯಾರು ಮುನ್ಸಿಪಾಲ್ಟಿ ಅಂದ. ನಾನು ಮುನ್ಸಿಪಾಲ್ಟಿ ಅವನು ಅಂದ. ಅದಕ್ಕೆ ನಾನೇನು ಕಾಸು ಕೊಡಬೇಕು ಅಂದ್ರೆ, ಇಲ್ಲ ನಮ್ಮೂರಲ್ಲಿ ಯಾವ ಗಾಡಿ ಬಂದ್ರೂ ಕಾಸು ಕೊಡಬೇಕು. ನಾನೇನು ಕಾಸು ಕೊಡಬೇಕು, ನೀನು ಪಾರ್ಕಿಂಗ್ ನೋಡ್ಕೊಂಡ, ಗಾಡಿ ಇಷ್ಟೊತ್ತು ನಿಂತಿತ್ತು, ಏನೋ ಸ್ಕ್ರ್ಯಾಚ್ ಆಗದಿದ್ದಂಗೆ ನೋಡ್ಕೊಂಡ, ಏನಕ್ಕೆ ಕೊಡಬೇಕು ಅಂದಿಲ್ಲ, ಗಾಡಿ ಒಳಗಡೆ ಊರೊಳಗಡೆ ಬರ್ಬೇಕಂದ್ರೆ ಕಾಸು ಕೊಡಬೇಕು ನೂರು ರೂಪಾಯಿ ಅಂದ. ಮತ್ತು ರೋಡ್ ಟ್ಯಾಕ್ಸ್ ಹೆಂಗೆ ಕಟ್ಟಿರೋದು ನಾನು?
ಟಿ ಪಿ ತೊಗೊಂಬಂದಿರೋದೇನು ತಾತ, ಆಂಧ್ರ ಟಿ ಪಿ ತೊಗೊಂಬಂದಿದ್ದೀನಿ. ಮತ್ತೇನಕ್ಕೆ ಅಂದ್ರೆ ಹ್ಞೂ ಕೊಡಲೇಬೇಕು ನಾನು, ಕೊಡಲ್ಲ ಏನು ಮಾಡ್ತೇನೆ ಮಾಡ್ಕೊ ಹೋಗು ಅಂದೆ. ಮತ್ತೆ ಅಂಗಡಿಯವನು ಸುಮ್ಮನೆ ಗಲಾಟೆ ಹಾಕಂತ ನೂರು ರೂಪಾಯಿ ಕೊಟ್ಟು ಕಳಿಸ್ದ. ನಾನಂತೂ ಒಂದು ರೂಪಾಯಿ ಕೊಡ್ತಾ ಇಲ್ಲ ಗುರು, ಏನು ಕೊಡ್ಬೇಕು ಗುರು ನಾನು? ಸುಮ್ಮನೆ ಕಿರಿಕ್ ಮಾಡೋಕ್ಕೆ ಬರ್ತಾರೆ ನನ್ನ ಮಕ್ಕಳು. ಇಷ್ಟು ಬಂಡಲ್ ಇಟ್ಟಿದ್ದ, ಎಷ್ಟೆಷ್ಟು ಜನ ಡ್ರೈವರ್ಗಳ ಹತ್ರ ಬೆಂಕಿ ನನ್ನ ಮಗ ಅವನು. ಸೊ ನೀವು ಅಷ್ಟು ಎಲ್ಲೂ ಕೊಡೋಕೆ ಹೋಗ್ಬೇಡ್ರಿ. ಎಲ್ಲೋ A P M C yard ಆ ಥರ ಕಡೆ ಇದ್ದರೆ ಎ ಪಿ ಎಮ್ ಸಿ ಯಾರ್ಡು ಒಂದು ಸೆಕ್ಯೂರಿಟಿ ಇರ್ತಾನೆ, ಅವ್ರದ್ದೊಂದು ಯೂನಿಯನ್ ಇರ್ತದೆ, ಅಲ್ಲಿ ಕೊಟ್ಟರೆ ನಮ್ಮ ಪಾರ್ಕಿಂಗ್ ಗೀರ್ಕಿಂಗ್ ಯೂಟಿಲೈಸ್ ಆಗುತ್ತೆ. ಇಲ್ಲ ನಮ್ಮ ವಾಶ್ರೂಮ್ಸು ಟಾಯ್ಲೆಟ್ಸು ಅದಕ್ಕೆ ಯೂಟಿಲೈಸ್ ಆಗುತ್ತೆ. ಖಾಲಿ ರೋಡ್ ಗುರು, ಚರಂಡಿ ನೀರು ಹರಿತಾ ಇದೆ. ಇಲ್ಲಿ ಗಾಡಿ ನಿಲ್ಲಿಸ್ಕೊಂಡು ಅನ್ಲೋಡ್ ಮಾಡ್ತಾ ಇದ್ದೀನಿ, ಕಾಸು ಕೇಳಕ್ಕೆ ಬರ್ತಾನೆ, ನಾಚಿಕೆ ಆಗಬೇಡ. ಸರಿ ಬರ್ರಿ, ಅನ್ಲೋಡ್ ಆಗಲಿ. ಅನ್ಲೋಡ್ ಆಗಿದ ತಕ್ಷಣ ಡೈರೆಕ್ಟು ಬೆಂಗಳೂರೇ, ಎಲ್ಲೂ ಸ್ಟಾಪ್ ಇಲ್ಲ. ಆದಷ್ಟು ಚಿಕ್ಕ ಚಿಕ್ಕದಾಗಿ ಮಾಡಿ ಡೈರೆಕ್ಟ್ ಬೆಂಗಳೂರಲ್ಲಿ ಮಾತಾಡ್ತಾರೆ. ಸದ್ಯಕ್ಕೆ ನೈಟ್ ಬಂದೆ, ಒಳ್ಳೆ ಮಳೆ ಸರಿಗೆ ಬೀಳ್ತಾಯಿತ್ತು. ಎಲ್ಲಿಂದ? ಮದನಪಲ್ಲಿಂದ ಚಿಂತಾಮಣಿ, ಚಿಂತಾಮಣಿಯಿಂದ ಡೈರೆಕ್ಟು ಕೈವಾರ ಕ್ರಾಸು, ಕೈವಾರ ಕ್ರಾಸಿಂದ ಎಚ್ ಕ್ರಾಸು, ಎಚ್ ಕ್ರಾಸಿಂದ ಹಿಂಗೆ ರೈಟ್ ತೊಗೊಂಬಿಟ್ಟೆ. ಜಂಗಮಕೋಟೆ ಅಂತ ಯಾವುದೋ ಬರ್ತದೆ, ಅಲ್ಲಿಂದ ವಿಜಯಪುರ, ದೇವನಹಳ್ಳಿ ಹಿಂಗೆ ಬಂದ್ಬಿಟ್ಟೆ. ಬಟ್ ವಿಜಯಪುರ ದಾಟಿದ್ಮೇಲೆ ಒಳ್ಳೆ ಮಳೆ ಇತ್ತು, ಚೆನ್ನಾಗಿತ್ತು ಒಟ್ಟಿನಲ್ಲಿ. ಬಟ್ ಲಾಸ್ಟಲ್ಲಿ ಅಂದರೆ ಮನ್ಪಲ್ಲಿ ನನ್ನ ಮಗ ಒಬ್ಬನು ಕಮಿಷನ್ಗೆ ಹೇಳ್ತೀನಿ ನನ್ನ ಮಗ ಸಿಗ್ದ, ಅದು ಬಿಟ್ಟರೆ ಇನ್ನೇನು ಚೆನ್ನಾಗೈತೆ ಎಲ್ಲ. RETURN ಬಾಡಿಗೆ ಸಿಕ್ತು, RETURN ಬಾಡಿಗೆ ಎರಡು ಸಾವಿರದ ಐನೂರು ಆಗಿತ್ತು, ಇನ್ನೂರು ಮುನ್ನೂರು ಎಕ್ಸ್ಟ್ರಾ ಹಾಕ್ಕೊಟ್ರು. ಡೀಸೆಲ್ಗಾಯಿತು, ಬರ್ತಾ ಡೀಸೆಲ್ಗಾಯಿತು, ಏನು ಮಾಡೋಕ್ಕಾಗಲ್ಲ. ಪ್ಲಸ್ ನಮ್ಮ ಜೊತೆ ನಮ್ಮ ಸಬ್ಸ್ಕ್ರೈಬರು ಬಂದಿದ್ದರು ಈ ಟ್ರಿಪ್ಪಾಗ, ಸಖತ್ ಖುಷಿ ಆಯಿತು. ಅವ್ರು ಹಿಂಗೆ ಸಬ್ಸ್ಕ್ರೈಬರ್ಸ್ ಪ್ಲಸ್ ಫ್ರೆಂಡ್ ಅವರು, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಹಿಂಗೆ ಇನ್ಸ್ಟಾಗ್ರಾಮ್ ಮೆಸೇಜ್ ಹಾಕಿದ್ರು ನೆಕ್ಸ್ಟ್ ಟೈಮ್ ಹೋದರೆ ಕರೀರಿ ಅಂತ. ಅದೇ ಟೈಮ್ಗೆ ಹಿಂದಿನ ದಿನ ನೆಕ್ಸ್ಟ್ ಡೇ ನಾನು ಹೋಗ್ಬೇಕಿತ್ತು, ಮೆಸೇಜ್ ಹಾಕಿದೆ, ಟಕ್ಕಂತ ಬಂದರು. ನೋಡೋಣ, ಆದರೆ ಒಂದೊಂದು ಟ್ರಿಪ್ಗೆ ಒಂದೊಂದು ಸಬ್ಸ್ಕ್ರೈಬರ್ ಕರ್ಕೊಂಡು ಹೋಗಿ ಪ್ಲ್ಯಾನ್ ಹಾಕೋಣ. ಸದ್ಯಕ್ಕಂತೂ ವೀಡಿಯೋ ಏನು ಮಾಡ್ತೀನಿ. I hope ನಿಮ್ಗೆ ಇಷ್ಟ ಆಯಿತು ಅನ್ಸುತ್ತೆ. ನಿಮಗೂ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿರಿ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ. ನಲ್ವತ್ತ ಮೂರು ಸಾವಿರ ಫಾಲೋವರ್ಸ್ ಅವರೇ, ಒಂದು ಫಿಫ್ಟಿ ಕೆ ಮಾಡಿಬಿಡ್ರಿ ಆದಷ್ಟು ಬೇಗ. ನಾನು ನಿಮಗೆ ನೆಕ್ಸ್ಟ್ ವೀಲ್ ಸಿಗ್ತೀನಿ. Until then take care, bye. Jai Shriram, Jai Anjaneya.